ಏನವ್ವ ಜಲ್ಜವ್ವ, ಆತನ ಅಡಿಗೆ ನಾಷ್ಟ ಎಲ್ಲ? ಹ್ಞೂನ ಮಂಜವಕ್ಕ, ಆಗೇತಿ. ನಿಂದ ಆತನ? ಏನ್ ಮಾಡಿದ್ ನಾಷ್ಟಕ್ಕ? ಅಯ್ಯ, ನಮ್ಮಣ್ಣ ಊರಿಂದ ಬಂದಿದ್ನ ಇವ, ಆಕಳ ಇದಿತ್ತಂತ, ಅದಕ್ಕೆ ಗಿಣ್ಣು ಹಾಲು ತಗೊಂಡು ನನಗೂ ಕೊಟ್ಟು ಹೋಗಿ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದಿದ್ದ. ಹೌದಾ? ಏನು ವಡಿ ಮಾಡಿದ್ರೆ ಏನು ಹಂಗ ಇದು ಮಾಡ್ತೀವಲ್ಲ ಕೊಬ್ಬರಿ ಗಿಣ್ಣ ಹಂಗ ಮಾಡಿಯ? ಏ, ನನಗ ವಡಿ ಮಾಡಕ್ ಬರ್ಲವ, ಅದಕ್ಕೆ ನಮ್ಮ ಅತ್ತಿಗೆಮ್ಮನ ಮಾಡಿ ಕಳಿಸಿದ್ಲ ವಡಿನ. ಏನ್ ಚಲೋ ಆಗ್ಯಾವಂತೀಯ, ಭಾಳ ಚಲೋ ಆಗ್ಯಾವ ನೋಡು. ನಮ್ಮ ಮನೆಯವ್ರಿಗೆ ವಡಿನ ಮಾಡ್ಬೇಕು, ಭಾಳ ಇಷ್ಟಪಟ್ಟು ತಿಂತಾರ. ಈ ಗಿಣ್ಣದ ಹಾಲು ಮಾಡಿ ಇದಕ್ಕೆ ಬೆಲ್ಲ ಹಾಕಿ ಕುದಿಸಿ ಚಪಾತಿ ಜೊತೆ ತಿನ್ನಕ್ ಕೊಟ್ರ ಇವ್ರು ಇಷ್ಟಪಡೋದಿಲ್ಲ. ನಾ ನಮ್ಮ ಮನ್ಯಾಗೂನು ಹಂಗ ಗಿಣ್ಣ ಪಣ್ಣ ಇದ್ರ ನಾನು ಹಂಗ ಮಾಡ್ತೀನಿ. ಅದ್ರಾಗ ಒಂದನೇ ದಿನ ಎರಡನೇ ದಿನದ ಮಾಡಿದ್ರೆ ಗಟ್ಟಿಗ ಚಲೋ ಬರ್ತಾವಂತ, ಇಲ್ಲ ಅಂದ್ರೆ ಚಲೋ ಬರೋದಿಲ್ಲ ಅಂತವ. ನಾನು ಯಾವತ್ತು ಮಾಡೋ ಪ್ರಯತ್ನ ಮಾಡಿಲ್ಲವ, ನಮ್ಮ ಅವ್ವನ ಮಾಡಿ ಕಳಿಸ್ತಾಳ, ನಾನು ತಿಂತೀನಿ ಅನ್ನಿಸ್ತಾ. ಒಂಥರ ನಂದು ಹಂಗಾಗೈತೆ ಬಿಡ ಜಲ್ಜವ. ನಮ್ಮವ್ವ ಅದಾಳ, ನಮ್ಮವ್ವ ನಮ್ಮ ಅತ್ತಿಗೆಮ್ಮ ಚಲೋ ಅದಾರವ, ಅದಕ್ಕೆ ಕೊಟ್ಟು ಕಳಿಸ್ತಾರ, ತಿಂತೀವಿ. ಏನು ಏ ಅಲ್ಲುಡು, ಅವ ಮೊನ್ನೆ ನಿಹಾರಿಕನ್ನ ನೋಡ್ಕೊಂಡು ಹೋಗ್ಯಾನಲ್ಲ, ಅವ ಅಲ್ಲ ಗಾಡಿ ತಗೊಂಡ್ ಬರೋದು? ಹಾ ಹೌದು, ಅವನ ಯಕ್ಕ, ಅವನ ಅವನ ಯಕ್ಕ. ಅವ್ರದ್ದು ಇನ್ನ ಏನೂ ಆಗಿಲ್ಲ, ಇಳೆಯೋ ಪಳೆಯೋ ಆಗಿಲ್ಲ, ಹಣ್ಣು ಇಡಕ್ಕೆ ಸಮಕ್ ಬಂದಿಲ್ಲ. ಇವರಿಬ್ಬರು ಇಷ್ಟ ಆಡಾಡ್ತಾರೆ ನೋಡಿ ಹುಡುಗ ಹುಡುಗಿ. ಅವ್ರ ಅವನ ಕರಗ ನಿಂತ್ಕೊಂಡು ಹೋಯ್ ಬಾ ಹುಷಾರು ಅಂತ ಹೇಳಿ ಕಳಿಸ್ತಾಳ ಯವ್ವ. ಅದೆಂತ ವಿದ್ಯುತ್. ಹೌದು, ನಾನು ಮೊನ್ನೆ ನೋಡಿದೆ, ಮೊನ್ನೆನೂ ಏನೋ ತೊಗೊಂಬಂದಿದ್ದ. ಹೊರಗೆ ನಿಂತ್ಕೊಂಡು ಈಕಿನ ಕರೆದು ಕೊಡಕತ್ತಿದ್ದ. ಅವರವ್ವ ಯಾಕಪ್ಪ ಹಂಗೆ ನಾಚ್ಕೊಂತಿದ್ದಿ, ಏಟಾಗ್ಲಿ ನಾಳೆ ಮನೆಗೆ ಹಳೆ ಆಗತ್ತಲ್ಲ, ಬಾ ಒಳ ಬಂದು ಕುಂದ್ರು ಅಂತಂದು ಕರ್ಕೊಂಡು ಹೋಗಿ ಕುಂದ್ರಿಸಿ. ಏನು ನಮ್ಮ ಮನೆಗೆ ಮತ್ತೆ ಸಕ್ರೆ ಬಂದಿದ್ಲು, ನಾಚಿಗಿಡಿ ನಾಚಿಕಿಲ್ದಂಗ. ಸಕ್ರೆ ತಗೊಂಡು ಹೋಗಿ ಕೊಟ್ಟು ಏನು ಪಾನಕ ಮಾಡಿದ್ವ, ಚಾ ಮಾಡಿದ್ವ. ಅವು ಹಂಗ ನಿಂದಿರ್ಲಿಲ್ಲ, ಅವ ಹೋದ. ಇವತ್ತೂ ಮತ್ತೆ ಬರಕತ್ತಾನ. ಅಂದ್ರು ಏನ ಹೇಳು, ನಿಹಾರಿಕ ಪುಣ್ಯ ಮಾಡ್ಯಾಳ, ಹಾಗ ತೊಗೊಂಬಂದು ತೊಗೊಂಬಂದು ತುಂಬ ತುಂಬ ಕೊಡ್ತಾನ ಅವ ಗಂಡ. ಅದಕ್ಕೆ ನೋಡಿ ಮಾಡಿ ಚಲೋ ಕೂಡ ಹೇಳ್ತಾಳ ಸಂಗೀತಿ. ಅದು ಇನ್ನೊಂದು ವಿಷಯ ಗೊತ್ತಾಗಿಲ್ಲ ಯಾಕ ನಿನಗ? ಅವ ಅದನಲ್ಲ, ಈಕಿ ನಿಹಾರಿಕನ ಮೊದ್ಲು ಮದುವೆ ಆಗ್ಬೇಕಾಗಿತ್ತಲ್ಲ ಅವ ವಿಕ್ರಮ, ಅವ ಏನ ಈಕಿನ ಪ್ರೀತಿ ಮಾಡ್ತಾನಂತ ಯಾವಕ್ಕಿಕ್ಕಿ ನಮ್ಮ ಸೌಜವನ್ನ. ಈಗ ಅದಕ್ಕೆ ಅಣ್ಣ ತಮ್ಮಗ ನಿನ್ನೆ ದೊಡ್ಡ ಜಗಳ. ಇವತ್ತೂ ಹೋಗಿದ್ರು ಉಸ್ರು ಮಾತಾಡಕ, ಅವನು ಹೋಗಿದ್ದ, ಜಗ್ಗ ಬಾಯ್ ಮಾಡಿ ಹೋದ್ಲು. ಅವಂಗ ರಮೇಶಿಗ ಈಕಿ ಬಾಯಿ ಬಂದಂಗ ಏಕೋ ಚಂದಾಗ ಯಾವ ರಾಡ್ಯ ಹಂಗ ಹಿಂಗ ಅಂತ ಜಗ್ ಮಾತಾಡ್ಯಾಳ. ಅವನು ಬಿಡ್ಲಿಲ್ಲ, ವಾಪಸ್ ಅವ್ರ ಅಣ್ಣ ಬರೋರ್ಗು ಸುಮ್ಮನೆ ಇದ್ದ. ಅವ್ರ ಅಣ್ಣ ಬರತ್ಲಿಗಿನ ಹೋಗಿ ಸರಿ ಎಟ್ಟಿ ಬಂದಾನ. ಯವ್ವ ನಾವಲ್ಲೆ ಅದಕ್ಕೆ ಹೇಳದ ಯವ್ವ, ಅವು ಎಂದಿದ್ರು ಅಣ್ಣ ತಮ್ಮ ಬ್ಯಾರೆ ಆಗಾರ, ಭಾಳ ಬಡ ಬ್ಯಾರೆ ಮಾಡಿ ಇಟ್ಬಿಟ್ರೆ ಆಗತ್ತ. ಅದನ್ನ ಬಿಟ್ಟು ಹಿಂಗ ಒಂದ ಇದು ಮಾಡಿ ಕುತ್ಕೊಂಡ್ರ, ಅಯ್ಯ ಬ್ಯಾರೆ ಮಾಡಿ ಎಷ್ಟು ದಿನ ಆಗೈತಿ, ಎಲ್ಲ ಆಸ್ತಿ ಕೊಡೋದು ಕೊಟ್ಟಾರ. ಇವ ರಮೇಶ ದುಡ್ದು ಮನೆ ಕಟ್ಸಣ್ಣನ, ಅದ ಆಕಿಗೆ ಸಂಗೀತ ಹೊಟ್ಟೆ ಕಿಚ್ಚು, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾಳೆ ಆಕಿ. ನಮ್ಗೆ ಯಾಕೆ ಬಿಡವ ಕಂಡಾರ ಮನೆ ವಿಚಾರ, ನಮ್ಗರ ಇದಕ್ಕೆ ಬೇಕು ಹೌದಿಲ್ಲ?
ಅಲ್ಲೋಡಲ್ಲಿ ಜಲ್ಜಿ, ನೋಡಲ್ಲಿ ಆಕಿ ಸೌಜವ್ ಹೊರಗೆ ಬಂದ್ಲು. ಮತ್ತೇನ ಎಕ್ಕ, ಅವನ್ ದಿಕ್ಕಿದೇನ್ರಿ ನಡ್ದತನ? ಈಕೆ ಹೊರಗೆ ಬಂದ್ಲ? ಏ ಇಲ್ಲ, ಆಕಿ ಏನ ತರಕ್ ಹೊಂಟಾಳ, ಆಕಿ ಪಾಡಿಗೆ ಆಕಿ ಹೊಂಟಾಳಕಿ ಗೊತ್ತಿಲ್ಲ. ಏನವ ಸೌಜನ್ಯ, ನಿಂದ ಯಾವಾಗ ಮದಿವಿ? ಏನಂತಾನ ಮಾವ? ಆ ಇವ್ರಿಗಂಕರು ಇಡೀ ಓಣ್ಯಾಗ ಏನಾಗತ್ತೆ ಅದೆಲ್ಲ ಇವ್ರಿಗೆ ಬೇಕು. ಇನ್ನ ನಮ್ದು ತಡಾರಿ, ನಿಹಾರಿಕಾ ಅಕ್ಕಂದ ಆದ್ಮೇಲೆ ನಮ್ಮ ಮದುವೆ ಅಂತ ಹೇಳ ಅವ್ವ. ಇನ್ನ ತಡಾರಿ ಆಂಟಿ. ಇತ್ಲಾಗ ಎತ್ಲಾಗ ಹೊಂಟಿದ್ದೆವಾ? ಮಮ್ಮಿಗೆ ತಲೆ ನೋಕತ್ತೈತಂತ್ರಿ, ಅದಕ್ಕೆ ಗುಳಿಗೆ ತೊಗೊಂಬರಕ್ ಹೊಂಟಿದ್ದೆ. ಆದ್ರೂ ನಿಮ್ ದೊಡ್ಡವ್ ಬಂದು ಏನೋ ಭಾಳ ಜಗಳ ಮಾಡಕತ್ತಿದ್ಲಲ್ಲ, ಏಕ ಏನೋ ನಮ್ಮ ಮನೆಯವ್ರಿಗೂ ಕೇತಿತ್ತವ ಬಾಯಿ, ಅದಕ್ಕೆ ಇದ್ನವ? ಹ್ಞೂ ಹ್ಞೂ ರೀ ಆಂಟಿ, ಏನಾರಿ ನಂಗೂ ಗೊತ್ತಿಲ್ಲ, ನಾನಂತೂ ಇದ್ದಿದ್ದಿಲ್ರಿ ಮನ್ಯಾಗ.
ಇಲ್ಲೇ ಎಲ್ಲ ಇತ್ತಲ್ಲ ಮನಿ, ಅವತ್ತೂ ಆಕೆ ಕರ್ಕೊಂಡು ಹೋದ್ಲು. ನಾನು ಈ ಕಡೆ ಆಶೆ ಒಂದ್ಸರಿನೂ ಬಂದೇ ಇಲ್ಲ. ತಡಿ, ಇಲ್ಲೇ ಎಲ್ಲರ ಕೇಳ್ತೀನಿ.
ಏ ಈಕಿನ ಸೌಜನ್ಯ, ನಿಮ್ಮ ನಿಹಾರಿಕಾ ಅಕ್ಕನ ಬಾವಿಪತಿ ನೋಡು, ಇವತ್ತು ಏನು ಕೊಡಕ್ ಬಂದಾನೇನು. ಮೊನ್ನೆ ಮೊಬೈಲ್ ಕೊಡ್ಸೋಗ್ಯಾನ ಆಕಿಗೆ ಹೊಸಾದು ಬಂದು. ಒಂದ್ಸರಿ ಮೊಬೈಲ್ ಕೊಡ್ಸೋಗ್ಯಾನ, ಒಂದ್ಸರಿ ಸಿಮ್ ತಂದು ಕೊಟ್ಟನ. ಭಾರಿ ಜೋರೈತವ ನಿಮ್ಮ ಅಕ್ಕಂದು. ಹೌದ್ರಿ ಆಂಟಿ, ನಂಗೆ ಗೊತ್ತಿಲ್ರಿ. ಅಕ್ಕ 2-3 ದಿನ ಆತ್ರಿ ನಮ್ಮ ಮನೆ ಕಡೆ ಬಂದಿಲ್ಲ. ದೊಡ್ಡ ಒಂಚೂರು ಬೇಸರ ಮಾಡ್ಕೊಂಡಳಲ್ರಿ, ಅದಕ್ಕೆ ನಮ್ಮ ಮನೆ ಕಡೆ ಅವ್ರು ಯಾರೂ ಬಂದೇ ಇಲ್ರಿ.
ಎಕ್ಸ್ಕ್ಯೂಸ್ ಮೀ ಇವರೇ, ನಂಗೆ ಭಾಳ ಅಂದ್ರೆ ಭಾಳ ಬಾಯಾಗ ಗುಳ್ಳಿ ಜೀರಾಗ್ಯಾವ್ರಿ, ಜಾಸ್ತಿ ಆಗ್ಬಿಟ್ಟವು. ಮೂರು ಕಡೆಗೆ ಇದ್ದಾವ ಗುಳ್ಳಿ, ಒಂದು ಕಡೆಗೆಲ್ಲ. ಹಾಗಾಗಿ ನಾಲ್ಗೆ ಮೇಲೆ ಆಗಿರೋದ್ರಿಂದ ಸ್ವಲ್ಪ ಪ್ರೊನೌನ್ಸಿಯೇಷನ್ನು ಮತ್ತು ತೊದಲು ಜಾಸ್ತಿ ಬರುತ್ತಾ, ನೋವು ಆಗುತ್ತೆ ಅನ್ನೋ ಕಾರಣಕ್ಕೆ ಹಿಡಿದು ಮಾತಾಡ್ತೀನಿ. ಅದು ಜೆಲ್ ಹಚ್ಕೊಂಡು ಮಾಡಕತ್ತಿರ್ತೀನಿ, ಆದ್ರೂ ಭಾಳ ನೋವು ಆಗುತ್ತೆ. ಅದ್ರದ್ದು ಎಫೆಕ್ಟ್ 2ರಿಂದ 5 ನಿಮಿಷ ಅಷ್ಟೇ, ಅದಾದ್ಮೇಲೆ ಮತ್ತೆ ನೋಯ್ತೈತಿ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ, ಸಾರಿ.
ಹೇಳ್ರಿ ಅಣ್ಣ.
ಹಳ್ಳಿ ಬ್ಯೂಟೀಸ್, ಇಲ್ಲಿ ನಿಹಾರಿಕಾ ಅವ್ರ ಮನಿ ಎಲ್ಲಿ ಬರುತ್ತಂತ ಗೊತ್ತಾಗ್ಲಿಲ್ಲ. ನಾನು ಹೋದ್ ಸರಿ ಬಂದಿದ್ದೆ, ಆ ಕಡೆಯಿಂದ ಬಂದಿದ್ದೆ, ಈ ಕಡೆಯಿಂದ ಬರಕ್ಕೆ ಹೇಳಿದ್ಲು ಟೂ ವೀಲರ್ ತಗೊಂಡು. ಹಂಗಾಗಿ ನಂಗೆ ಗೊತ್ತಾಗ್ವಲ್ದು. ಸ್ವಲ್ಪ ಹೇಳ್ತೀರಿನ? ಸಂಗೀತ ಅವ್ರ ತಾಯಿಯವ್ರ ಹೆಸರು ಸಂಗೀತ ನೋಡ್ರಿ.
ಹಾಂ, ಆಕೆ ನಮ್ಮ ಅಕ್ಕ ರೀ ನಿಹಾರಿಕಾ. ಹ್ಞೂನಪ್ಪ ತಮ್ಮ, ಇವರಿಬ್ರು ಅಕ್ಕ ತಂಗಿ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು. ಈಗೇನು ನಮ್ಮ ನಿಹಾರಿಕಾ ಅದಳಲ್ಲ ದೊಡ್ಡಕ್ಕಿ, ಅಂದ್ರೆ ನಮ್ಮ ಸುರೇಶನ ಮಗಳ, ಈಕಿಗೆ ದೊಡ್ಡಪ್ಪ ಆಗ್ಬೇಕು. ಇನ್ನು ನಮ್ಮ ರಮೇಶನ ಮಗಳು ಈಕಿ. ನೀ ಇವ್ರ ಮನ್ಯಾಗ ನೋಡಿದ್ದಿಲ್ಲ ನೀನ್ ಆಕಿನ್ನ? ಇವ್ರ ಮನ್ಯಾಗನ ಈಕಿನ್ನ ತೋರಿಸಿದ್ದಿಲ್ಲ ಅನ್ಸುತ್ತ ಅವ್ರು ನಿನಗ. ಈಕಿದ್ದನು ಆ ತಿನ್ನೋ ಬತ್ತದನ ಆ ಇವ್ರ ಮಾವ ವಿಕ್ರಮ್ ಅಂತಂದು, ಅವನ ಜೊತೆಗೆ ಈಕಿ ಮದುವೆನ ಫಿಕ್ಸ್ ಆಗೈತಿ. ಇಷ್ಟ್ರಾಗನ ಅವರು ಇಳೆ ಮಾಡಕ್ಕೆಂತಾರ ನೋಡಪ್ಪ.
ಓ ಹೌದಾ? ನಾ ಫೋನೇ ಮಾತಾಡಕತ್ತೀನಿ ಬಿಡ್ರಿ ನೋಡೋದಾಗಿದ್ದನು. ಆದ್ರೆ ನಿಮ್ಮ ವಿಷಯ ಅಂದ್ರೆ ಅವ್ರು ಹೇಳಿದ್ರು ಅಂಕಲ್, ರಮೇಶ್ ಅಂಕಲ್ ಹೇಳಿದ್ರು, ಮಗಳದಾಳಂಗ ಮಗ ದನ ನಂಗ ಅಂತಂದು.
ಆದ್ರೆ ನಿಹಾರಿಕಾ ಯಾವತ್ತೂ ಅದ್ರ ಬಗ್ಗೆ ಹೇಳಿದ್ದಿಲ್ಲ, ಹಂಗಾಗಿ ಗೊತ್ತಿರ್ಲಿಲ್ಲ, ಸಾರಿ. ಎಲ್ಲಿ ನಿಮ್ಮ ದೊಡ್ಡಪ್ಪರ ಮನೆ?
ಅದು ಅಲ್ಲೈತಲ್ರಿ ಅಣ್ಣ, ಅದರಿ.
ಏ, ಅಣ್ಣ ಅನ್ಬಾರ್ದೆ ಹುಡುಗಿ, ಮಾವ ಅನ್ಬೇಕು. ನಿಮ್ಮ ಅಕ್ಕನ ಗಂಡಲ್ಲನ ಮಾವಕ್ಕನ ಅಣ್ಣಂತಾರ ನೀ ಯಾರ ಹುಚ್ಚಿ? ಮಾವನ್ನ. ನೀನ ನೀನ ದೂರನ ಎಲ್ಲರ ಅಕ್ಕನ ಗಂಡ.
ಅದು ಈ ಸಂಧಿ ಒಳಗ ಐತ್ ನೋಡ್ರಿ, ಎರಡು ಮನೆ ಸಂಧಿ ಒಳಗೆ ಹೋದ್ರನ ಅವ್ರ ಮನಿ ಬಾಗ್ಲ ರೀ. ಆ ಕಡೆ ಹಿಂದಕ್ಕ ಅವ್ರದ್ದು ಮನಿ ಬಾಗ್ಲ ಮಾರಿ ಮಾಡೈತ್ರಿ.
ಹ್ಞೂ ಸರಿ, thanks ಅಮ್ಮ. ಹ್ಞೂ ಅಂದಂಗ ನೀ ಎಲ್ಲಿ ಹೊಂಟಿದ್ದೆ? ಬರ್ತೀಯನ ನೀ ನಮ್ಮ ಜೊತೆಗೆ? ನಾವು ಕೊಪ್ಪಳಕ್ಕೆ ಶಾಪಿಂಗ್ ಹೊಂಟಿವಿ ನೋಡು.
ಇಲ್ಲ ಮಾವ, ನನ್ನ ಕಾಲೇಜ್ ಐತಿ, ನಾ ಬೇರೆ ಕಡೆ ಹೊಂಟೀನಿ, ನಾನು ಬರಲ್ಲ. ನೀವು ಅಕ್ಕ ಹೋಗ್ಬರ್ರಿ, ನಾ ಬರ್ತೀನಿ, ನಂಗೆ ಗೊತ್ತಾಗತ್ತೆ.
ಪಾಪ, ನೀನ್ ನೋಡಿಲ್ಲಲ್ಲ, ಗಾಬರಸೈತಿ ಹುಡುಗಿ. ಬಂದ್ಲೋಡಲ್ಲಿ ನಿಮ್ಮ ಹುಡುಗಿನೂ ಬಂದ್ಲೋಡು.
ಹಾಂ ಹಾಂ, thanks aunty.
ಎಷ್ಟೊತ್ತು ಮಾಡಿದ್ರಿ ನಿತಿನ್ ನೀವು?
ಹಾಂ ಸಾರಿ, ನಂಗೆ ಒಂದೆರಡು ಸರಿ ಬಂದೀನಂದ್ರೂ ಪ್ರತಿ ಸರಿನೂ ನಿಮ್ಮ ಊರು ರೂಟು ನನಗೊಂದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ಆಮೇಲೆ ನೀ ಬೇರೆ ಹೇಳ್ದಲ್ಲ ಹಿಂದಷ್ಟು ಬಾ ಮುಂದಷ್ಟು ಬೇಡ ಅಂತೇಳಿ, ಹಂಗಾಗಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಅಂದಂಗ ನಿಮ್ಮ ತಂಗಿ ಸಿಕ್ಕಿದ್ಲಂಗ?
ನಿಖಿಲ್ ಯಾರು? ಸೌಜನ್ಯನಾ?
ಹಾಂ, ಸೌಜನ್ಯನ ಸಿಕ್ಕಿದ್ಲು. ಈಗ ನಾನು ಬಂದಿರ್ಲಿಲ್ಲಕ್ಕೂ ಅವರ ಆಂಟಿ ಹತ್ರ ಮಾತಾಡ್ಕೊಂಡು ನಿಂತಿದ್ರು. ಅದ ನಂಗೆ ಮನೆಗೆ ಗೊತ್ತಾಗ್ಲಿಲ್ಲಲ್ಲ, ಕೇಳಿದೆ. ನಂಗೆ ಅವಾಗ ಇವರ ಆಂಟಿಯರ ಹೇಳಿದ್ರು, ಹಿಂಗೆ ಈಕಿ ನಿನಗೆ ಸೊಸೆ ಆಗ್ಬೇಕಪ್ಪ ಅಂತ ಹೇಳಿ. ಪರವಾಗಿಲ್ಲ, ನಿನ್ಕಿನ ಚಂದದಾಳ ನಿಮ್ಮ ತಂಗಿ. ಹ್ಞೂ.
ಒಟ್ಟಕ್ಕಿಗೆ ನಾನು ನೆಮ್ಮದಿಯಾಗಿರೋದು ಇಷ್ಟ ಇಲ್ಲ ಕಾಣ್ತೈತಿ. ಮಾಡ್ತೀನಿ ಈ ವಿಷಯ, ನಾವು ಹೇಳೇ ಹೇಳ್ತೀನಿ. ಎಷ್ಟು ನಮಗೆ ಜೀವ ತಿನ್ಬೇಕಂತ ನಿರ್ಧಾರ ಮಾಡ್ಯಾಳ ಅಂದ್ರ ಏನು ಹರ್ಕತ್ತಿತ್ತು? ನಾನ ಹೊಟ್ಟೆ ಉರ್ಸ್ಬೇಕಂತನ ಅವ್ರ ಮನೆ ಒಂದು ಬರಕ್ ಹೇಳಿದ್ ನಂದ ತಪ್ಪು. ನಂಗೆ ಹೆಂಗ್ ಗೊತ್ತಿತ್ತು ಇದು ದರಿದ್ರ ಹೆಣ್ಣು ಹೊರಗೆ ಇರುತ್ತಂತ ಹೇಳಿ? ಅವು ಹೇಳ್ತೀನಿ. ಅಯ್ಯಯ್ಯೋ, ಇವ ಏನೇನ ಇಲ್ಲೇ ಅದನಲ್ಲ. ಏನು ಮಾಡ್ಬೇಕಪ್ಪ? ನನಗೇನು, ನನ್ನ ಪಾಡಿಗೆ ನಾ ಹೋಗ್ತೀನಿ. ಆಕೆ ನನ್ನ ಪರಿಚಯ ಮಾಡಿಸ್ಕೊಡ್ಲಿಲ್ಲ ಅಂದ್ರೆ ಕೊಡ್ಲಿಲ್ಲ ಅತ್ಲಾಗ.
ಓ ಸೌಜನ್ಯ ಅವರೇ, ಅದೇ ನಿಮ್ಮ ಅಕ್ಕನ ಜೊತೆಗೆ ನಿಮಿಷನೇ ಮಾತಾಡತ್ತಿದ್ದೆ, ನೀವೇ ಬಂದ್ರಿ ನೋಡಿ.
ಅಕ್ಕ, ಅದು ಅವರ ಮಾತಾಡ್ಸಿದ್ರು ಅಂದ್ರ ಅಂಟಿಯರು. ಆತ, ಗೊತ್ತಾತ, ಹೋಗಿಲ್ಲಿಂದ ಸಾಕು.